ಎಲ್ಲರ ಮನೆಯಲ್ಲೂ ಟ್ಯಾಬ್ಲೆಟ್ ಬಾಕ್ಸ್ ಇದೆ, ಎಲ್ಲರ ಮನೆಯಲ್ಲೂ ಡಾಕ್ಟರ್ ತಗ ಹೋಗ್ತಾರೆ, ಎಲ್ಲರ ಮನೆಯಲ್ಲೇ ಮೆಡಿಸಿನ್ ತಗೊಂತಿದ್ದಾರೆ. ಅದ್ರ ಅರ್ಥ ಏನು? ಅವ್ರೆಲ್ರಿಗೂ ನೀನ್ ಬೇಕಾಗಿದೀಯ, ಅವ್ರಿಗೆ ಬೇಕಾಗಿರೋ ರಿಸಲ್ಟ್ ಕೊಡೋ ಕಲಿಯೋದು ನಿನ್ ಜವಾಬ್ದಾರಿ. ಐವತ್ತು ಡಿಗ್ರಿ ತನಕ ಹೋಗಿದೆ. ಸೊ ನಿಮ್ಗೆ ಡಿಹೈಡ್ರೇಷನ್ ಆಗ್ಬಿಟ್ಟು ಸುಮಾರು ಸಿಂಪ್ಟಮ್ಸ್ ಆಗ್ತಾ ಇರುತ್ತೆ. ಅದನ್ನ ಓವರ್ಕಮ್ ಮಾಡೋದಕ್ಕೆ ನೀವು ನೀವು ನಾವೆಲ್ಲೋ ಇರ್ತೀವಿ, ಬಟ್ ಆ ಎನರ್ಜಿನ ಬ್ಯಾಲೆನ್ಸ್ ಮಾಡೋ ಟೆಕ್ನಿಕ್ ನೀವು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕ್ಲಾಸಲ್ಲಿ ಕಲಿಬಹುದು.
ನನ್ ಕ್ವಶನ್ ಏನಂತಂದ್ರೆ sir, as we keep practicing, but ನಾನು ಇಲ್ಲಿ ಕತಾರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. I don't get any ಜವಾರಿ ಫುಡ್ here. Desi food, ಜವಾರಿ ಫುಡ್ ಅಂತ ಏನಿರಲ್ಲ ಇಲ್ಲಿ. ಎಲ್ಲಾ ಔಟ್ಸೈಡ್ ಎಲ್ಲಾ ಕಂಟ್ರಿಯಿಂದ ಫ್ರೂಟ್ಸ್ ಬರುತ್ತೆ, ಗ್ರೇನ್ಸ್ ಬರುತ್ತೆ, ಇಂಡಿಯಾದಿಂದನೇ ಎಲ್ಲಾ ಗ್ರೇನ್ಸ್ ಇಲ್ಲಿ ಬರುತ್ತೆ. ಬಟ್ ಅದರಲ್ಲಿ ಯಾವ್ದು ಜವಾರಿ ಅಂತ ಇಲ್ಲ ಸರ್. ನಾನು ತಿನ್ನೋದೆಲ್ಲ most of the ninety nine percent hybrid food. But some time I get drumsticks, drumstick leaves, all comes from India. I don't know it's whether it's original ಜವಾರಿ. ಆಕ್ಚುಲಿ ನಾನು ಫಾರ್ಮರ್ ಫ್ಯಾಮಿಲಿಯಿಂದ ಬಂದ, ನಮ್ಮ ಫಾದರ್ ರೈತರ.
ಹ್ಮ್
Eighty years he lived a very good life without any disease. And last two months only he got uh, his renal failure and he left the world. But uh, my school days all I enjoyed uh, original food, sir. ಈಗ ಹೈಬ್ರಿಡ್ ತಿಂದು ಎಲ್ಲ ಇದು ಆಗಿದೆ. ಬಟ್ ಇದು ಹೈಬ್ರಿಡ್ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಅಲ್ಲಿ ರಿಸಲ್ಟ್ ಎಷ್ಟ್ ಟೈಮ್ ತಗೋತದೆ ಸರ್, ಅಂದ್ರೆ ನಮ್ಮ ರಿಸಲ್ಟ್ ಬರ್ಲಿಕ್ಕೆ? ಎನಿ ಟ್ರೀಟ್ಮೆಂಟ್ ಪ್ರಾಕ್ಟೀಸ್ ಇಲ್ಲ
ಅಲ್ಲಿ ಒಂದ್ ಹೇಳ್ತೀನಿ, ಹೈಬ್ರಿಡ್ ಫುಡ್ ಅಂದ್ರೆ ಅದೇನು ವಿಷಯ ಅಲ್ಲ. ಹೈಬ್ರಿಡ್ ಫುಡ್ ಅಂದ್ರೆ ಅದರಲ್ಲಿ ಶಕ್ತಿ ಅಂದ್ರೆ ಎನರ್ಜಿ ಪ್ರಮಾಣ ತುಂಬಾ ಕಮ್ಮಿ ಇರುತ್ತೆ. ಮೊನ್ನೆ ಯಾವ್ದೋ ನಮ್ ಕ್ಲಿನಿಕ್ ಹತ್ರ ಎಲ್ಲೋ ಇಂಪೋರ್ಟ್ ಮಾಡ್ಕೊಂಡಿದೀವಿ ಅಂತೇಳಿ ಆರೆಂಜ್ ತಗೊಂಡೆ. ಎಷ್ಟಪ್ಪ ಕೆ ಜಿ ಅಂತಂದ್ರೆ ಮುನ್ನೂರ ಐವತ್ತು ರೂಪಾಯಿ ಅಂದ. ಖುಷಿಯಿಂದ ತಗೊಂಡೆ. ಸೊ ನಮ್ ಫ್ರೆಂಡ್ ಅಂದಲ್ಲೇ ಐವತ್ತರವತ್ತು ರೂಪಾಯಿ ಕೆ ಜಿ ಸಿಗ್ತವೆ, ಯಾಕೆ ಮುನ್ನೂರ ಐವತ್ತು ರೂಪಾಯಿ ಕೊಡ್ತೀಯ ಅಂತ. ಬಟ್ ಯಾಕೆ ತಗೊಂಡೆ ಅಂದ್ರೆ ನಾವು ಒಂದು ಹಣ್ಣು ಟೇಸ್ಟ್ ಮಾಡಿದ್ಮೇಲೆನೆ ತಗೊಂಡಿದ್ದು. ಅದನ್ನು ಒಂದ್ ಹಣ್ಣು ತಿನ್ನೋದೊಂದೇ, ಈ ಹೊರಗಡೆ ಬರುತ್ತಲ್ಲ ಆರೆಂಜ್, ಅದನ್ನ ಹತ್ತು ಹಣ್ಣು ತಿನ್ನೋದೊಂದೇ. ಅಂದ್ರೆ ಅದು ಒಂದ್ ಹಣ್ಣಿಗೆ ಇದು ಹತ್ತು ಹಣ್ಣು ಈಕ್ವಲ್, ಅಷ್ಟು ಎನರ್ಜಿ ಅಷ್ಟು ನ್ಯೂಟ್ರಿಷನ್ಸ್ ನ ಕ್ಯಾರಿ ಮಾಡುತ್ತೆ. ಹಾಗಾಗಿ ನೀವೇನಾದ್ರು ಮಿಲೆಟ್ಸ್ ತಿಂತಾ ಇದ್ದೀರಾ, ದೇಸಿ ತಳಿ ಅಕ್ಕಿ ತಿಂತಾ ಇದೀರಾ ಅಂದ್ರೆ ನೀವ್ ಇಷ್ಟು ತಿನ್ನೋದ್ ಬೇಡ. ನಿಮ್ಗೆ ಅನುಭವ ಆಗಿರುತ್ತೆ ಬಸವ ಆರ್ಗ್ಯಾನಿಕ್ಸ್ ಅಕ್ಕಿ ತಿಂದವ್ರಿಗೆ, ನೀವು ಇಷ್ಟು ತಿನ್ನಲ್ಲ, ಇಷ್ಟೇ ತಿಂತೀರಾ, ಯಾಕಂದ್ರೆ ಅಷ್ಟರಲ್ಲೇ ನಿಮ್ಗೆ ಎನರ್ಜಿ ಬಂದ್ಬಿಡುತ್ತೆ. ಸೊ ಕೆಲವ್ರಿಗೆ ಈ ನಾಯಕ್ ಕೇಳ್ದಂಗೆ ಆಪ್ಷನ್ಸ್ ಇಲ್ಲ, ಸಿಟಿನಲ್ಲಿ ಇದೀವಿ, ಫಾರಿನ್ ಅಲ್ಲಿ ಇದೀವಿ.
ಸರ್. ಇನ್ನೊಂದು ಕ್ವಶನ್, ಈಗ ನಾವು ಭಾರತ ದೇಶನಾಗ ಹುಟ್ಟಿವಲ್ ಸರ್, ಈಗ ನಮ್ಮ ಸರೌಂಡಿಂಗ್ ಏರಿಯಾದಾಗಿನ ಫುಡ್ ನಾವು ತಿಂದ ಏನ್ ನಮ್ಮ ಶರೀರ ಬೆಳೆದಿರುತ್ತಲ್ಲ, ಈಗ ನಾವ್ ಬೇರೆ ದೇಶಕ್ಕೆ ಬಂದ್ರೆ ಇಲ್ಲಿ ಎಲ್ಲಾ ಬೇರೆ ಬೇರೆ ದೇಶದಿಂದ ಆಹಾರ ಬರುತ್ತಲ್ಲ, ಅದೇನ ನಮ್ಗೆ ಇಂಪ್ಯಾಕ್ಟ್ ಆಗತ್ತೆ ಸರ್?
ಹ್ಮ್ ಹ್ಮ್ ಹ್ಮ್
ನಮ್ ಶರೀರದಲ್ಲಿ ಏನಾರ ಚೇಂಜಸ್ ಮಾಡತ್ತ ಅಥವಾ ಏನಾರ ಅದ?
ಹಾ that some energy level changes ಇದ್ದೇ ಇರುತ್ತೆ, ನೋ ಡೌಟ್.
ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು ನಾನು ಇವತ್ತು ಹೇಗಿದ್ದೀನಿ ಅಂತೇಳಿ.
ಹಾ
ಇವತ್ತು night I am planning to go to Ballari, ಬಳ್ಳಾರಿಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಮೂರ್ ದಿನ ಬಿಟ್ಟು ವಾಪಸ್ ಬರ್ತೀನಿ. ನನ್ನ ಮುಖ ಎಲ್ಲ ಗ್ಲೋ ಆಗ್ತಿರುತ್ತೆ, ಫುಲ್ ಚಬ್ಬಿ ಚಬ್ಬಿ ಆಗ್ಬಿಟ್ಟಿರ್ತೈತೆ. ಜಸ್ಟ್ ಒಂದ್ ಮೂರ್ ನಾಲ್ಕು ದಿವಸ ನಮ್ಮೂರಲ್ಲಿ ಇದ್ ಬಂದ್ರೆ ಸಾಕು, ಅಷ್ಟು ಚೇಂಜಸ್ ಇರುತ್ತೆ. ಸೊ ಇಲ್ಲಿಂದ ಬಳ್ಳಾರಿ ಇರೋದು ಓನ್ಲಿ ತ್ರೀ ಫಿಫ್ಟಿ ಕಿಲೋಮೀಟರ್ಸ್. ಮುನ್ನೂರ ಐವತ್ತು ಕಿಲೋಮೀಟರ್ಗೆ ನಾವು ಇಷ್ಟು ಡಿಫ್ರೆನ್ಸ್ ನೋಡ್ತೀವಿ ಅಂದ್ರೆ ನೀವು ಸಾವಿರಾರು ಕಿಲೋಮೀಟರ್ ದೂರದಲ್ಲಿ ಇರ್ತೀರಾ. ಸಮ್ ಎನರ್ಜಿ ಚೇಂಜಸ್ ಇರುತ್ತೆ, ಬಟ್ ಆ ಎನರ್ಜಿ ಚೇಂಜಸ್ ನ ಓವರ್ಕಮ್ ಮಾಡಿ ನಾವು ಜೀವನ ಮಾಡ್ಬೇಕಂದ್ರೆ ನಮಗೂ ಒಂದ್ ಸ್ಕಿಲ್ಸ್ ಗೊತ್ತಿರ್ಬೇಕು.
yes
ಏನ ಎಲ್ಲ ಒಂದ್ ಮಾತ್ರೆ ತಗೊಂಡ್ಬಿಟ್ಟು ನಾನು ಮೇಂಟೈನ್ ಮಾಡ್ತೀನಿ ಅಂದ್ರೆ ಕಷ್ಟ ಆಗುತ್ತೆ. ಬಟ್ ಈ TEM ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಕತಾರಲ್ಲಿ ಇದ್ದೀರಾ, ಹೊರಗಡೆ ಎಲ್ಲೇ ಹೋಗ್ತೀರಾ, ಟೆಂಪ್ರೇಚರ್ ಜಾಸ್ತಿ ಇರುತ್ತೆ ಅಲ್ಲಿ. So due to high temperature ನಿಮ್ಗೆ ಏನಾದ್ರೂ ಹೀಟ್ ಜಾಸ್ತಿ ಆಗಿ ಕೆಲವೊಂದು ಸಿಂಪ್ಟಮ್ಸ್ ಆಯ್ತು, ಇಮ್ಮಿಡಿಯೇಟ್ ಆಗಿ ಯಾವ್ದೋ ಒಂದು ಪಾಯಿಂಟ್ ಹಾಕೋದು, ಒಂದು ಕಲರ್ ಹಾಕೋದ್ರಿಂದ with in half an hour ಅಲ್ಲಿ ಹೈ ಟೆಂಪರೇಚರ್ನ ಲೋ ಮಾಡ್ಬೋದು. ಸೊ ಹೈ ಟೆಂಪರೇಚರ್ ಇಂದ ಅಲ್ಲಿ ಏನೆಲ್ಲ ನಿಮ್ ಸಿಂಪ್ಟಮ್ಸ್ ಆಗುತ್ತೋ ಅದನ್ನೆಲ್ಲ ಕಡಿಮೆ ಮಾಡ್ಬೋದು. I think ಕತಾರಲ್ಲಿ ಒಂದು ನಲವತ್ತೈದು ಡಿಗ್ರಿ ಇರುತ್ತಾ, ಐವತ್ತು ಡಿಗ್ರಿ ಇರುತ್ತಾ?
sir this year it went up to fifty degree.
ಐವತ್ತು ಡಿಗ್ರಿ ತನಕ ಹೋಗಿದೆ. ಸೊ ನಿಮ್ಗೆ ಡಿಹೈಡ್ರೇಷನ್ ಆಗ್ಬಿಟ್ಟು ಸುಮಾರು ಸಿಂಪ್ಟಮ್ಸ್ ಆಗ್ತಾ ಇರುತ್ತೆ. ಅದನ್ನ ಓವರ್ಕಮ್ ಮಾಡೋದಕ್ಕೆ ನೀವು ಕೆಲವೊಂದು ಕಲರ್ಸ್ ಆಗಿರ್ಬೋದು, Acupressure, Acupuncture ಪಾಯಿಂಟ್ಸ್ ಯೂಸ್ ಮಾಡೋದು. This is the ನೀವು ನಾವೆಲ್ಲೋ ಇರ್ತೀವಿ, ಬಟ್ ಆ ಎನರ್ಜಿನ ಬ್ಯಾಲೆನ್ಸ್ ಮಾಡೋ ಟೆಕ್ನಿಕ್ ನೀವು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಕ್ಲಾಸಲ್ಲಿ ಕಲಿಬಹುದು.
ಆಮೇಲೆ ಸರ್ ನೀವು ಹೇಳ್ಕೊಟ್ಟದ್ black colours it's working excellent. ಆಮೇಲೆ ಶೂನ್ಯ ಧ್ಯಾನ ಹೇಳ್ಕೊಟ್ಟಿದ್ರಿ ಮೊನ್ನೆ, ನಾನು ಕ್ಲಾಸ್ ಅಟೆಂಡ್ ಮಾಡಿದ್ದೆ.
Okay,
And it's amazing energetic feeling sir. ಆಮೇಲೆ ಸರ್ ನಾನು morning every day I go for barefoot walk on the mud.
ರಿಸಲ್ಟ್ಸ್
Every day morning without fail I go one hour walk from four thirty to five thirty morning.
Hmm
So still I I need acupressure. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಇಲ್ಲ, ಒಂದು when you when you are with nature,
ಹಾ sir.
when you are nature ಅಂದ್ರೆ ಆ ಫೈವ್ ಎಲಿಮೆಂಟ್ಸ್ ಬಂದೇ ಬಂದ್ಬಿಡ್ತಾವ. ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಹೇಳ್ತಾರೆ, ನನ್ಗೆ ಉಂಡಿದ್ ಜೀರ್ಣ ಆಗ್ತಿಲ್ಲ ಸರ್, ಇಂಡೈಜೆಷನ್ ಆಗಿ ಎಸಿಡಿಟಿ ಆಗಿ ಆಸಿಡ್ ರಿಫ್ಲೆಕ್ಸ್ ಆಗ್ತಿದೆ ಸರ್. ಯಾಕೆ ಆಗ್ತಾ ಇದೆ? ನೀವೇನೇ ಆಹಾರ ಕೊಟ್ರೆ ಅದು ಜೀರ್ಣ ಮಾಡ್ಬೇಕಂದ್ರೆ ಸ್ಟಮಕ್ ಅಲ್ಲಿ ಜಠರಾಗ್ನಿ ಸ್ಟ್ರಾಂಗ್ ಆಗಿರ್ಬೇಕು. ಆ ಜಠರಾಗ್ನಿ ಮಂದ ಆಗ್ಬಿಟ್ಟು ತಿಂದಿದ್ದು ಜೀರ್ಣ ಆಗ್ತಿಲ್ಲ, ಅದಕ್ಕೆ ಅಸಿಡಿಟಿ ಆಗ್ತಿದೆ. ಸೊ ಸ್ಟಮಕ್ಕಿಗೆ ಫೈರ್ ಬೇಕು. ನಾನು ಹೇಗ್ ಕೊಡ್ತೀನಿ? ಒಂದು ರೆಡ್ ಡಾಟ್ ಅನ್ನ ಇಲ್ಲಿ ಹಾಕ್ಬಿಟ್ಟು ಸ್ಟಮಕ್ಗೆ ಫೈರ್ ಕೊಡ್ತೀನಿ, ಇಲ್ಲ ಒಂದ್ ಒಂದ್ ಪೆಪ್ಪರ್ ಹಾಕ್ತೀನಿ ಇಲ್ಲಿ. This a way I work. ಇನ್ನೊಬ್ಬ ಬರ್ತಾನ, ಅವನು ಹೇಳ್ತಾನೆ, ನಾನು ಬೆಳಗ್ಗೆ ಎಮ್ಮೆಗಳು ಹೊಡ್ಕೊಂಡು ಹೋಗ್ತೀನಿ, ಸಂಜೆ ತನಕ ಮೇಯಿಸ್ಕೊಂಡು ವಾಪಸ್ ಬರ್ತೀನಿ ಅಂತ. ಅವನಿಗೆ ಎರಡು ಪಾಯಿಂಟ್ ಬೇಕಾಗಿಲ್ಲ. ಯಾಕೆ ಹೇಳಿ? ಅವ್ನ್ ದನ ಕಾಯೋನು, ಇಲ್ಲ ಹೊಲದಲ್ಲಿ ಕೆಲಸ ಮಾಡೋನು, ಯಾವ್ದೋ ಫ್ಯಾಕ್ಟ್ರಿಯಲ್ಲಿ ಎಲ್ಲೋ ಕೆಲಸ ಮಾಡೋನು, ಬೆಳಿಗ್ಗೆಯಿಂದ ಸಂಜೆ ತನಕ is generating fire.
ಬಿಸಿಲಿಗೆ ಎಕ್ಸ್ಪ್ಲೋರ್ ಆಗ್ಬಿಟ್ಟು, ಇಲ್ಲ ವಾಕಿಂಗ್ ಮಾಡ್ಬಿಟ್ಟು, ಇಲ್ಲ ಏನೋ ಕೆಲಸ ಮಾಡ್ಬಿಟ್ಟು, ಕಡ್ದ್ಬಿಟ್ಟು, ಕುಟ್ಬಿಟ್ಟು ಅವನು ಆ ಬಿಸಿನ ಜನರೇಟ್ ಮಾಡ್ತಿದ್ದಾನೆ. ಅವನಿಗೆ ಇದ್ಯಾವುದು ಬೇಕಾಗಿಲ್ಲ. ಹಾಗಾಗಿ ಈ ಒಂದು ಕಲರ್ ಇದೇನು ಪಾಯಿಂಟ್ಸ್ ಇದೆ ಅಲ್ಲ, ಪಂಚಭೂತಗಳನ್ನ ಬ್ಯಾಲಿ ಹೆಚ್ಚು ಕಡಿಮೆ ಮಾಡೋ ಟೆಕ್ನಿಕ್. ನೀವು ಅದನ್ನ ನ್ಯಾಚುರಲ್ ಆಗಿ ತಗೋತೀರ ಅಂದ್ರೆ ಇನ್ನೂ ಸೂಪರ್. Okay, thank you. ನೀವು ನ್ಯಾಚುರಲ್ ಆಗಿ ತಗೋತೀರ ಅಂದ್ರೆ ಯಾವ ಕಲರ್ ಬೇಡ, ಏನ್ ಬೇಡ. ಬಟ್ ಇದು ಇವಾಗ ಈ TEM ಬೇಕಾಗಿರೋರು ಎಲ್ರೂ ಮನೇಲಿ ಇದ್ದಾರೆ. ಹೇಳ್ತೀನಲ್ವಾ, ಈ ಟೆಕ್ನಿಕ್ ನೀವ್ ಈ ಕಲ್ತಾದ್ಮೇಲೆ ನೀವು ಖಾಲಿ ಇರಕ್ ಚಾನ್ಸೇ ಇಲ್ಲ. ನೀವು ಖಾಲಿ ಇರಕ್ ಚಾನ್ಸೇ ಇಲ್ಲ. ನೀವು ಖಾಲಿ ಇದ್ದೀರ ಅಂದ್ರೆ ಇದನ್ನ ಸರಿ ಕಲ್ತಿಲ್ಲ ಅಂತ. ಯಾಕಂದ್ರೆ ಜನಕ್ಕೆ ಅಷ್ಟು ರಿಕ್ವೈರ್ಮೆಂಟ್ ಇದೆ. ಎಲ್ಲಾರು ಮನೇಲೂ ಟ್ಯಾಬ್ಲೆಟ್ ಬಾಕ್ಸ್ ಇದೆ, ಎಲ್ಲಾರು ಮನೇಲೂ ಡಾಕ್ಟರ್ ತಗ ಹೋಗ್ತಾರೆ, ಎಲ್ಲಾರು ಮೆಡಿಯನ್ನೇ ಮೆಡಿಸಿನ್ ತಗೊಂತಿದ್ದಾರೆ. ಅದ್ರ ಅರ್ಥ ಏನು? ಅವ್ರೆಲ್ರಿಗೂ ನೀನ್ ಬೇಕಾಗಿದೀಯ. ಅವ್ರಿಗೆ ಬೇಕಾಗಿರೋ ರಿಸಲ್ಟ್ ಕೊಡೋದು ಕಲಿಯೋದು ನಿನ್ ಜವಾಬ್ದಾರಿ. ನೀನ್ ಅದು ಕಲ್ತ್ಕೊಂಡ್ಬಿಡು, ಬೇರೆ ಕೆಲ್ಸ ಏನು ಮಾಡೋದು ಬೇಡ. ಸುಮಾರು ಜನ ನನ್ನ ಸ್ಟೂಡೆಂಟ್ಸ್ TEM ಕಲ್ಸಾದ್ಮೇಲೆ ಕಲ್ತಾದ್ಮೇಲೆ ಅವ್ರ ಪ್ರೊಫೆಷನ್ ಬಿಟ್ಬಿಟ್ಟು ಇದನ್ನೇ ಮಾಡ್ತಿದ್ದಾರೆ. ಅಷ್ಟು ರಿಸಲ್ಟ್ಸ್ ಇದೆ ಇದರಲ್ಲಿ.